ಮೈಸೂರು ದಸರಾ ಉದ್ಘಾಟಕರ ವಿಚಾರವಾಗಿ ಪಿ ಎಲ್ ಹಾಕಿದ್ರಲ್ಲ, ಏನು ಹೇಳ್ತೀರಿ?
ನೋಡ್ರಿ, ಬಿ ಜೆ ಪಿಯವ್ರಿಗೆ ಅರಶಿನ, ಕುಂಕುಮ, ಗಣೇಶ ಇವು ಮಾತ್ರ ವಸ್ತು ಆಗಿವೆ ಅಭಿವೃದ್ಧಿಗೆ. ಪಾಪ ಉದಯ್ ಒಂದೂವರೆ ಸಾವಿರ ಕೋಟಿ ರೂಪಾಯಿಯಲ್ಲಿ ಎಂದೂ ಕಂಡು ಕೆರಳದ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಒಂದು ಸಣ್ಣ ಗಲಾಟೆಯಲ್ಲಿ ಆ ಒಂದೂವರೆ ಸಾವಿರ ಕೋಟಿ ನೀರಲ್ಲಿ ಹುಣ್ಸೆಹಣ್ಣು ತೊಳೆದಂಗೆ ಮಾಡಿದ್ರು. ಇದು ಈ ಪ್ರತಾಪ್ ಸಿಂಹ ಅವರು ಏನು ಮಾಡ್ತಾರೆ, ಎಲ್ಲಿ ಗಲಾಟೆ ಆಗುತ್ತೆ ಅಲ್ಲಿ ಹೋಗಿ ಭಾಷಣ ಮಾಡೋದು, ಪ್ರವೋಕ್ ಮಾಡೋದು. ಸಮುದಾಯಗಳ ನಡುವೆ ಶಾಂತಿ ಸೌಹಾರ್ದತೆ. ಈಗ ಮುಸ್ಲಿಮ್ನವರೇ ಒಪ್ಕೊಂಡಿದ್ದಾರೆ, ಮುಸ್ಲಿಮ್ನವರೇ ಒಪ್ಕೊಂಡಿದ್ದಾರೆ ನಾವು ಕಲ್ಲು ಹೊಡೆದಿದ್ದು ತಪ್ಪು, ನಮ್ಮವರೇ ಹೊಡೆದಿದ್ದು ತಪ್ಪು ಅಂತ.
ಅಲ್ಲ, ಅವ್ರು ಕೇಳಿದ್ದು
ಅಲ್ಲಿ ಅವ್ರನ್ನೂ ಅರೆಸ್ಟು ಮಾಡಾಗಿದೆ. ಅಲ್ಲಿಗೆ ಇಶ್ಯೂ ಮುಗೀತಲ್ಲ. ಈಗ ನಾವು ಮಾಡೇ ಇಲ್ಲ, ನಾವು ಕಲ್ಲು ಹೊಡೆದಿದ್ದು ಸರಿ ಅಂತ ಅವ್ರು ಏನಾರ ವಾದ ಮಾಡಿದ್ದಿದ್ರೆ.
ಅವ್ರು ಕೇಳಿದ್ ಅವ್ರು ಕೇಳಿದ ಆ ಪ್ರಶ್ನೆ ಅಲ್ಲ, ದಸರಾ ಉದ್ಘಾಟನೆ ಭಾನು ಮುಷ್ತಾಕ್ ಆಯ್ಕೆ.
ಅಲ್ಲ, ದಸರಾ ಉದ್ಘಾಟಕರ ಬಾನು ಮುಷ್ತಾಕ್ ಆಯ್ಕೆಯನ್ನ ವಿರೋಧಿಸಿ ಪಿ I L ಹೋಗಿದ್ರು ಅದಕ್ಕೆ.
ಇದು ಪ್ರಜಾಪ್ರಭುತ್ವ ದೇಶ. ಐವತ್ತು ಕಿಲೋಮೀಟ್ರ್ಗೊಂದು ಭಾಷೆ, ಆಹಾರ ಪದ್ಧತಿ, ಧರ್ಮ ಪಾಲನೆ ಮಾಡುವಂಥ ದೇಶ. ಇಲ್ಲಿ ದೇಶಕ್ಕೆ ಸ್ವತಂತ್ರ ಬಂದಾಗ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಏನಕ್ಕಾಯ್ತು ಗೊತ್ತಾ ನಿಮಗೆ? ಮುಸ್ಲಿಮ್ರಿಗೆ ಹಂದಿ ಕಬ್ಬು ಸಾವಿರ ಬಾಂಬ್ ಕೊಡ್ತಾರೆ, ಹಿಂದೂಗಳಿಗೆ ದನ ಸಾವಿರ ಕಬ್ಬು ಕೊಡ್ತಾರೆ ಅಂತ ಸಿಪಾಯಿ ದಂಗೆ ಆಗಿದೆ. ಅಂದರೆ ಈ ದೇಶದ ಸ್ವತಂತ್ರ ಹೋರಾಟದಲ್ಲಿ ಹಿಂದೂ ಮುಸ್ಲಿಮರು ಇಬ್ಬರು ಸಮಾನವಾಗಿ ಹೋರಾಟ ಮಾಡಿದ್ದಾರೆ. ಬ್ರಿಟಿಷರು ಹೊಡೆದಾಡೋ ನೀತಿಯಲ್ಲಿ ಅವತ್ತು ಹಿಂದೂ ಮುಸ್ಲಿಂ ಅಂತ ಹೊಡೆದ್ರು. ಅದನ್ನು ಕಂಟಿನ್ಯೂ ಆಗಿ ಬಿ ಜೆ ಪಿಯವರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ತಂದಿದ್ದಾರೆ. ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರನ್ನೂ ಸಮಾನವಾಗಿ ನೋಡೋ ಅಂಥದ್ದು. ಬಾನು ಮುಷ್ತಾಕ್ ಅವ್ರನ್ನ ಕರೆದಿದ್ದಾರೆ, ಹಿಂದೆ ನಿಸಾರ್ ಅಹಮದ್ ಅವ್ರನ್ನ ಕರೆದಿದ್ದಾರೆ, ಶಿವಕುಮಾರ್ ಸ್ವಾಮಿಗಳನ್ನೂ ಕರೆದಿದ್ದಾರೆ. ಇದೇ ಪ್ರತಿ ವರ್ಷ ಒಬ್ಬೊಬ್ಬರನ್ನ ಕರೀತಾರೆ. ಧರ್ಮದ ವಿಚಾರದಲ್ಲಿ ಎಲ್ಲದಕ್ಕೂ ಅಡ್ಡಿಪಡಿಸೋದು ಬಿ ಜೆ ಪಿಯವರ ಧರ್ಮ.
ಅಲ್ಲ, ಧರ್ಮದಲ್ಲಿ ಅಸಮಾನ, ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ ಅಂತ ಸಿ ಎಂ ಎ ಹೇಳ್ತಾ ಇದ್ದಾರೆ. ಸೊ ಹಿಂಗಾಗಿ ಮತಾಂತರ ಕಾಯ್ದೆ ಏನಿತ್ತು ಅದನ್ನು ವಾಪಸ್ ತೆಗೆದುಕೊಳ್ತೀವಿ ಅಂತ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನಿಮಗೆ ಮಾಹಿತಿ ತಗೊಂಡು ಮಾತಾಡ್ತೀನಿ.
ಅಲ್ಲ, ಈ ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆಯಾ ಸರ್, ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಸಿ ಎಂ ಏನು ಹೇಳಿದಾರೆ ಅಂತ ನನ್ನನ್ನು ಕೇಳಿದ್ರೆ ನಾನು ಹೆಂಗೆ ಹೇಳೋಕ್ಕಾಗ್ತದೆ? ನನ್ನ ಹತ್ರ ಮಾಹಿತಿ ಇದ್ರೆ ಹೇಳ್ಬೋದು.
ಅಲ್ಲ, ನಿಮ್ಮನ್ನ ಕೇಳ್ತಾ ಇದ್ದೀನಿ, ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆಯಾ, ನಿಮ್ಗೇನಾದ್ರು ಕಾಣಿಸಿದ್ಯಾ ಆ ಥರ ಅಂತ?
ಅಲ್ಲ, ಈಗ ನಾನು ಹೇಳ್ತಾ ಇರೋದು ಸಿ ಎಂ ಹೇಳಿರೋದು ವಿಚಾರಕ್ಕೆ ನನ್ನ ಹತ್ರ ಉತ್ತರ ಕೇಳಿದ್ರೆ ಇಲ್ಲ. ನೀವು ಹೋಗಿ ಆಮೇಲೆ ರವಿಕುಮಾರ್ ನೀವು ಹಿಂಗೆ ಅಂದಿದ್ದಕ್ಕೆ ರವಿಕುಮಾರ್ ಹಿಂಗಂದ್ರು ಅಂತ ನಾಳೆ ಬೆಳೆ ಇಲ್ಲಿ ಇಲ್ಲಿ ಎರಡು ಸೆಕೆಂಡ್ಗೆ ಅಲ್ಲೋಗಿ ಕೇಳ್ತೀರಾ. ನನಗೆ ಸಿ ಎಂ ಹೇಳಿರೋ ಬಗ್ಗೆ ಮಾಹಿತಿ ಇಲ್ಲ. ನಾವೆಲ್ಲ ಅಣ್ಣ ತಮ್ಮದಿರ್ತಾರ ಬಹುತ್ವದಲ್ಲಿ ಎಲ್ಲರೂ ಪ್ರೀತಿ ವಿಶ್ವಾಸದಲ್ಲಿ ನಮ್ಮ ನಮ್ಮ ಧರ್ಮಗಳನ್ನು ನಾವು ಪೂಜಿಸ್ಕೊಂಡು ಸುಖ ಶಾಂತಿ ನೆಮ್ಮದಿಯಿಂದ ಇದ್ದೀವಿ ಈ ರಾಜ್ಯದಲ್ಲಿ.